ನಮಸ್ಕಾರ ರೀ ಗುರುಗಳ್ರಿ. ಈ ಒಂದು ಸಂಗೀತ ಪಾಠಶಾಲೆ ಮತ್ತು ಇದೊಂದು ಭಾಳ ಕೀರ್ತಿ ಐತ್ರಿ. ಈ ಒಂದು ಮಠದ ಬಗ್ಗೆ ನಮ್ಗೊಂದೆರಡು ಮಾಹಿತಿ ಹೇಳ್ರಿ ಈ ಒಂದು ವಿಡಿಯೋಕ್ಕೆ ರೀ.
ನೋಡಿ, ಈ ಸಂಸ್ಥೆ ಮೊದಲು ಹುಟ್ಟು ಹಾಕಿದವರು ಹಾನಗಲ್ Kumar ಮಹಾಸ್ವಾಮಿಗಳು.
ಹ್ಞೂ ಹ್ಞೂ ರೀ.
ಹಾನ
ಯಾವಾಗ ರೀ ಅದ್ರ ಎಷ್ಟು ವರ್ಷದಿಂದ ಐತಿ ಗೊತ್ತೈತ್ರಿ?
ಹಾನಗಲ್ Kumar ಮಹಾಸ್ವಾಮಿಗಳು
ಹದಿನೈದು ನೂರು ಅಥವಾ ಹದಿನಾರು ನೂರು?
ಇದು ಹತ್ತೊಂಬತ್ತನೇ ಇಸ್ವಿಯಲ್ಲಿ, ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಗುರುಗಳು ಹುಟ್ಟಿದರು.
ಹಾಂ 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 ಹ್ಞೂ ರೀ. ಹ್ಞೂ ರೀ.
ಅಲ್ಲಿಂದ ಅವ್ರು ಸಣ್ಣವರಿದ್ದಾಗಿದ್ದನು ಕಾಡಶೆಟ್ಟಿಹಳ್ಳಿಗೆ ಬಂದು ಕುಮಾರಸ್ವಾಮಿಗಳು ಅವ್ರನ್ನ ಸಣ್ಣವರಿದ್ದಾಗ ಕರ್ಕೊಂಡೋಗಿ ಮ ಅವರಿಗೆಲ್ಲ ಸಂಗೀತ ವಿದ್ಯೆ ಕೊಡಿಸ್ತಾರೆ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಆಮೇಲೆ ಅವ್ರನ್ನ ಶಿವಯೋಗಿಗಳನ್ನಾಗಿ ಮಾಡ್ತಾರೆ.
ಹ್ಞೂ ರೀ.
ನಂತರ ಬಾಗಲಕೋಟೆಯಲ್ಲಿ ಒಂದು ಸಂಗೀತ ಕಚೇರಿ, ಅಖಿಲ ಭಾರತ ವೀರಶೈವ ಮಹಾಸಭಾ, ನಾಲ್ಕನೇ ವೀರಶೈವ ಮಹಾಸಭಾ ಅಲ್ಲಿ ನಡೀತದೆ.
ಹ್ಞೂ ರೀ.
ಅಲ್ಲಿ ಗುರುಗಳು ಅಷ್ಟೊತ್ತಿಗೆ ಕಲ್ತು ಬಂದಿರ್ತಾರೆ ಪಂಚಾಕ್ಷರ ಗುರುಗಳು. ಅಲ್ಲಿ ಬಂದಾಗ ಅವ್ರಿಗೆ ಗಾನಯೋಗಿ ಪಂಚಾಕ್ಷರ ಗವಾಯಿ ಅಂತ ಹೆಸರು ಕೊಡ್ತಾರೆ. ಮೊದಲು ಅವ್ರ ಹೆಸರು ಗದಿಗಯ್ಯ.
ಬಿರುದು ಅಲ್ಲಿ ಸಿಗ್ತೈತೆ ರೀ. ಹಾಂ ಹಾಂ ಹ್ಞೂ ರೀ.
ಗದಿಗಯ್ಯನವ್ರನ್ನ ಓದು ಗದಿಗಯ್ಯ, ಮೂಲ ಹೆಸರು ಗದಿಗಯ್ಯ.
ಪಂಚಾಕ್ಷರಿ ಅಜ್ಜವ್ರ ಹೆಸರು, ಮೂಲ ಹೆಸರು? ಹಾಂ ಹ್ಞೂ ರೀ.
ಅವ್ರನ್ನ ಗಾನಯೋಗಿ ಪಂಚಾಕ್ಷರ ಗವಾಯಿಗಳಂತ ಬಾಗಲಕೋಟೆ ವೀರ ನಾಲ್ಕನೇ ವೀರಶೈವ ಮಹಾಸಭೆಯೊಳಗೆ ಹಾನಗಲ್ ಕುಮಾರಸ್ವಾಮಿ ಅವ್ರಿಗೆ ಟೈಟಲ್ ಕೊಟ್ಟು ಅವ್ರನ್ನ ಪಂಚಾಕ್ಷರ ಗವಾಯಿಗಳು ಮಾಡ್ತಾರೆ.
ಹಾಂ ಹ್ಞೂ ರೀ.
ನಂತರ ಶಿವಯೋಗ ಮಂದಿರದಲ್ಲೇ ಸಂಗೀತ ಪಾಠಶಾಲಾ ಪ್ರಾರಂಭ ಮಾಡಿ ಪ್ರಪ್ರಥಮ ಶಿವಯೋಗ ಮಂದಿರದಲ್ಲೇ ಸಂಗೀತ ಪಾಠಶಾಲೆ.
ಪ್ರಪ್ರಥಮ ಪ್ರಾರಂಭ ಆಗಿದ್ದು. ಹ್ಞೂ ರೀ. ಹೌದು ರೀ ಗುರುಗಳ್ರಿ.
ಅಲ್ಲಿ ಅಂಧ ಅನಾಥ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದು ಅಲ್ಲಿ ಎಲ್ಲ ಪಾಠ ಗುರುಗಳೇ ಹೇಳ್ತಿದ್ರು, ಎಲ್ಲ ಸಂಗೀತ ಕಲಿಸ್ತಿದ್ರು.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಲ್ಲಿಂದ ಮತ್ತೆ ಸಂಚಾರಿ ಸಂಗೀತ ಪಾಠಶಾಲಾ ಅಂತೇಳಿ ಇಡೀ ನಾಡಿನ ತುಂಬ ಎಲ್ಲ ಅಡ್ಡಾಡಿ ನೂರಾರು ಜನ ಅಂಧ ಅನಾಥ ಮಕ್ಕಳನ್ನೆಲ್ಲ ಕರ್ಕೊಂಡು ಊರೂರಿಗೆ ಹೋಗಿ ವಾಸ್ತವ್ಯ ಮಾಡಿ ಅಲ್ಲೆಲ್ಲ ಮಕ್ಕಳಿಗೆ ಪಾಠ ಪ್ರವಚನ ಮಾಡಿ ನಂತರ ಹಂಗೆ ಸಂಚಾರ ಮಾಡ್ತಾ ಮಾಡ್ತಾ ಇಲ್ಲಿ ಗದಿಗೆ ಬರ್ತಾರೆ.
ಹ್ಞೂ ರೀ. ಹಾಂ ಹಾಂ ಹ್ಞೂ ರೀ.
ಇಲ್ಲಿ ಗದಿಗೆ ಬಂದಾಗ ಬಸ್ರಿಗಿಡದ ವೀರಪ್ಪನವರಂತ, ದಾನಶೂರ ಬಸ್ರಿಗಿಡದ ವೀರಪ್ಪನವರಂತ ದೊಡ್ಡ ದಾನಿ ಮೊದಲ ಅವಾಗೆಲ್ಲ ಅವರು ಆಶ್ರಯ ಕೊಟ್ಟು ಇಲ್ಲೇ ಭೂದಾನ ಮಾಡಿ ಗುರುಗಳ ನಂತರ ಇಲ್ಲಿ ಲಿಂಗದೊಳಗಾದ್ಮೇಲೆ ಇಲ್ಲೇ ಸಮಾಧಿ ಆಗ್ತದೆ.
ಮೊದಲು ನಿಂತ್ರವ್ರು. ಹಾಂ.
ಆಮೇಲೆ ಪುಟ್ಟರಾಜ ಗವಾಯಿಗಳು ಪಟ್ಟಗಟ್ತಾರೆ ಗುರುಗಳಿಗೆ.
ಹಾಂ ಹ್ಞೂ.
ಪಂಚಾಕ್ಷರ ಗವ ಗುರುಗಳು ಅವ್ರು ಕಲೆ ಕಲಿಯಕ್ಕೆ ಬಂದಂಥ ಪುಟ್ಟರಾಜ ಗುರುಗಳಿಗೆ ಅವರು ಪ್ರಕಾಂಡ ಪಂಡಿತರಿದ್ದರು, ವಿದ್ಯಾವಂತರಿದ್ದರು.
ಹ್ಞೂ. ಹ್ಞೂ ರೀ. ಹ್ಞೂ ರೀ.
ಅದು ಮುಂದೆ ಕೀರ್ತಿ ಬೆಳಗಲಿ ಅಂತೇಳಿ ಅವ್ರನ್ನ ಪಟ್ಟಗಟ್ತಾರೆ ವೀರೇಶ್ವರ ಪುಣ್ಯಾಶ್ರಮ.
ಹ್ಞೂ ಹ್ಞೂ.
ಆ ವೀರೇಶ್ವರ ಪುಣ್ಯಾಶ್ರಮಕ್ಕೆ ಇವ್ರನ್ನ ಪಟ್ಟಗಟ್ಟಿದ ಮೇಲೆ ಅಜ್ಜರ ಕೈ ಮೇಲೆ ಏನೇನು ಇರಲಿಲ್ಲ.
ಹಾಂ ಹಾಂ.
ಆ ಒಂದು ಗುರುಗಳು ಇದರಿಂದ ಇದೆಲ್ಲ ಬೆಳೆದು ಇವತ್ತು ಸಂಸ್ಥೆ ನಾಡಿನ ತುಂಬ ಹೆಸರುವಾಸಿಯಾಗಿದೆ. ಇಲ್ಲಿ ಆಶ್ರಮದಲ್ಲಿ ಹತ್ತಾರು ಸಾವಿರ ಜನ ಅಂಧ ಅನಾಥರು, ಬಡ ಮಕ್ಕಳು ಎಲ್ಲರೂ ಬಂದು ಬಂದು ದೊಡ್ಡ ದೊಡ್ಡ ವಿದ್ಯಾವಂತರಾಗಿ ಇವತ್ತು ನಾಡಿನ ತುಂಬ ಇವತ್ತು ಸಂಗೀತ, ಸಾಹಿತ್ಯ, ನಾಟ್ಯಕಲೆ ಇದೆಲ್ಲ ಏನಾದರೂ ನಾಡಿನಲ್ಲಿ ಉಳಿದೈತಿ ಅಂದ್ರೆ ಅದು
ಪುಟ್ಟಯ್ಯ ಅಜ್ಜಾರ ಒಂದು ಕೃಪಾ, ಪಂಚಾಕ್ಷರ ಅಜ್ಜಾರ ಒಂದು ವರದಾನ ರೀ ಇದು, ಅವ್ರ ಒಂದು ಆಶೀರ್ವಾದ ರೀ. ಇಲ್ಲಿ ಮತ್ತು ಪುಟ್ಟಯ್ಯ ಅಜ್ಜಾರ ಆನಂತರ ಇವ್ರು ಪಂಚಾಕ್ಷರಿ ಅಜ್ಜವರು ಬಳಸಿದ ವೀಣೆ ಮತ್ತು ಪೇಟಿಗೆ ಅದಾವನ್ರಿ?
ಅದು ತಂಬೂರಿ ಅದಾವು, ತಂಬೂರಿ ಅದಾವು.
ತಂಬೂರಿಗಳು ರೀ. ಇಬ್ಬರು ಅಜ್ಜಾರು ಬಳಸಿದ್ರು ಅಥವಾ ಅವ್ರು ಒಬ್ಬರೇ ಬಳಸಿದ್ದೈತ್ರಿ ಅದು?
ಇಲ್ಲ, ಇಬ್ಬರು ಅಜ್ಜರು ಬಳಸಿದ್ದು, ದೊಡ್ಡ ಅಜ್ಜರು ಬಳಸಿದ್ದ ತಂಬೂರಿ ಮಾತ್ರ ಇದೆ.
ಹ್ಞೂ ರೀ.
ಅವು ಕೆಲವೊಂದು ವಾದ್ಯಗಳು ಅದಾವು, ಇನ್ನೂ ಕೆಲವೊಂದು ಸಾಮಾನುಗಳು ಅದಾವ.
ಹ್ಞೂ ಹ್ಞೂ ರೀ.
ದೊಡ್ಡ ಅಜ್ಜರು ಬಳಸಿದ ತಬಲಾ ಅವೆಲ್ಲ ಅದಾವು.
ಹ್ಞೂ ಹ್ಞೂ.
ಆದ್ರೆ ಈ ಗುರುಗಳು ಬಳಸಿದಂಥ ಇವರು ಸಕಲ ವಾದ್ಯಗಳನ್ನು ನುಡಿಸ್ತಿದ್ರು ಅವರು.
ಯಾರು ರೀ? ಪುಟ್ಟಯ್ಯ ಅಜ್ಜಾರು ರೀ.
ಪುಟ್ಟಯ್ಯ ಅಜ್ಜರು ಬಹುತೇಕ ಸಂಗೀತದಾಗ
ಹ್ಞೂ ರೀ. ಪಂಚಾಕ್ಷರಿ ಅಜ್ಜಾರು ನುಡಿಸಿದ್ದು ವೀಣೆಗಳು ಮತ್ತು ಏನು ಅದಾವೆ ರೀ ಅವರು?
ಅವ್ರಿಗೆ ತಂಬೂರಿ, ತಂಬೂರಿ, ತಂಬೂರ ಮತ್ತು ತಬಲಾ,
ತಂಬೂರಿ ಮಾತ್ರ ಐತ್ರಿ. ಹಾಂ ಹಾಂ. ತಬಲ. ಪಂಚಾಕ್ಷರಿ ಅಜ್ಜಾರು ಬಳಸಿದಂಥ ಇವೆರಡು ವಸ್ತುಗಳು ಅದಾವೆ ರೀ.
ಹಾರ್ಮೋನಿಯಂ ಅದು.
ಓಕೆ ರೀ, ಅವುಗಳನ್ನ ನೋಡೋಣ ಬರ್ರಿ ಗುರುಗಳ್ರಿ.
ಆಮೇಲೆ ಪುಟ್ಟರಾಜ ಗುರುಗಳು ನುಡಿಸಿದಂಥ ಎಲ್ಲ ವಾದ್ಯಗಳು ಇವೆಲ್ಲ ಗುರುಗಳು ನಾಡಿನ ತುಂಬ ಎಲ್ಲ ಸಂಘ ಸಂಸ್ಥೆಗಳು ಸರ್ಕಾರದವರು ಕೊಟ್ಟಂಥ ಇವೆಲ್ಲ ಪ್ರಶಸ್ತಿಗಳು.
ಹ್ಞೂ.
ಅವರಿಗೆ ಡಾಕ್ಟರೇಟಿಂದ ಹಿಡ್ಕೊಂಡು ಪದ್ಮ ವಿಭೂಷಣವರೆಗೂ ಎಲ್ಲ ಪ್ರಶಸ್ತಿಗಳು ಅವರಿಗೆ ಬಂದಿವೆ.
ವಿಭೂಷಣವರೆಗೂ ನೋಡ್ರಿ. ಹ್ಞೂ ಹ್ಞೂ ಹ್ಞೂ.
ದುರ್ದೈವನ್ನ ಭಾರತ ರತ್ನ ಕೊಟ್ಟರು ಕಡಿಮೆನೇ ಅವರಿಗೆ.
ಸಿಗ್ಬೇಕಿತ್ತು ರೀ, ಸಿಗಲ್ರಿ. ಮುಂದಾದರೂ ಮರಣೋತ್ತರವಾಗಿ ಸಿಗ್ಬೋದನ
ಮುಂದೆ ಯಾರು ಅಂತ ಪುಣ್ಯಾತ್ಮರು ಗುರುತಿಸಿ ಕೊಟ್ಟರು ಕೊಡ್ಬೋದು, ಕೊಟ್ಟರು ಕಡಿಮೆನೇ ನನಗೆ.
ನೋಡೋಣ ರೀ. ಹಾಂ
ಅವ್ರು ಕೊಟ್ರೆ ಪ್ರಶಸ್ತಿ ಬೆಲೆ ಜಾಸ್ತಿ ಆಗುತ್ತೆ ಹೊರತು ಅವ್ರಿಗೇನು ಪ್ರಶಸ್ತಿ ಏನು ದೊಡ್ಡದಲ್ಲ ಅಂತ ದೊಡ್ಡ ಸೇವೆ ಮಾಡಿದ್ರು ಅವರು.
ಹ್ಞೂ. ಶಾಸ್ತ್ರಿಗಳ ಈ ಒಂದು ಪ್ರಶಸ್ತಿ ಒಂದು ಒಂದು ಪ್ರಶಸ್ತಿ ಪತ್ರ, ಆನಂತರ ಪ್ರಶಸ್ತಿ ಒಂದು ಫೋಟೋಗಳನ್ನು ತೋರಿಸ್ಬರ್ರಿ.
ಹ್ಞೂ
ಫೋಟೋಗಳು ಅದಾವೇನ್ರಿ ಅಥವಾ ಅವರು ಒಂದು
ಅಲ್ಲ, ಪ್ರಶಸ್ತಿ ಪತ್ರಗಳೇ ಇರೋದು, ಪ್ರಶಸ್ತಿ ಅದಾವ, ಫೋಟೋಗಳು ಇರ್ಬೋದು.
ಅದಾವೆ ರೀ. ಅವು ಸ್ವಲ್ಪ ನೋಡೋಣ ಬರ್ರಿ, ತೋರಿಸ್ಬರ್ರಿ.
ಆ ಫೋಟೋಗಳು ಎಲ್ಲೆಲ್ಲ ಗೊತ್ತಿಲ್ಲ, ಅವರ ಪ್ರಶಸ್ತಿ ಪತ್ರ ಮಾತ್ರ ಅದಾವ.
ಹ್ಞೂ, ಪ್ರಶಸ್ತಿ ಅದಾವಲ್ರಿ ಅಲ್ಲಿ ಒಳಗಡೆ ರೀ. ಸ್ವಲ್ಪ ನೋಡೋಣ ಬರ್ರಿ, ಅವರು ಒಂದು ವಾದ್ಯಗಳನ್ನು ನೋಡೋಣ ಬರ್ರಿ, ಹೋಗೋಣ ರೀ.
ಹಾಂ ಹಾಂ ಮೊದಲ ಇವನ್ ತೋಡ ಅವ್ರು ನೋಡಕ ಪೂಜ್ಯ ಗುರುಗಳು ಬಸವ ಪುರಾಣವನ್ನು ಹಿಂದಿಯಲ್ಲಿ ಬರೆದಿದ್ರು. ಅವಾಗ ಬಾಬು ರಾಜೇಂದ್ರ ಪ್ರಸಾದ್ರವರು ರಾಷ್ಟ್ರಪತಿ ಇದ್ದರು. ಅವಾಗ ಅವ್ರನ್ನ ದೆಹಲಿಗೆ ಕರೆಸಿ ರಾಷ್ಟ್ರ ಪ್ರಶಸ್ತಿ ಕೊಟ್ಟಂಥದ್ದು. ಆ ಬಸ್ ಹಿಂದಿ ಬಸವ ಪುರಾಣ ಕೃತಿಯನ್ನು ಮೆಚ್ಚಿ ಅವ್ರಿಗೆ ಸಂತೋಷಪಟ್ಟು ದೆಹಲಿಗೆ ಕರೆಸಿ ಅವರಿಗೆ ಈ ರಾಷ್ಟ್ರ ಪ್ರಶಸ್ತಿಯನ್ನು ಕೊಟ್ಟದ್ದು.
ರಾಷ್ಟ್ರ ಪ್ರಶಸ್ತಿ. ಹ್ಞೂ ರೀ. ಹ್ಞೂ, ಇದು ರೀ.
ಇದು ಇದು ಯೂನಿವರ್ಸಿಟಿಯವರು, ಕನ್ನಡ ವಿಶ್ವವಿದ್ಯಾಲಯ ಹಂಪಿಯವರು ಡಾಕ್ಟರೇಟ್ ನಾಡೋಜ ಪ್ರಶಸ್ತಿ ಕೊಟ್ಟಂಥದ್ದು.
ಹಾಂ ಹಾಂ ರೀ, ನಾಡೋಜ ಪ್ರಶಸ್ತಿ ರೀ.
ಇದು ಕನ್ನಡ ಹಂಪಿ ವಿಶ್ವವಿದ್ಯಾಲಯದವರು ನಾಡೋಜ ಪ್ರಶಸ್ತಿ ಕೊಟ್ಟರು.
ಹ್ಞೂ ರೀ, ಕನ್ನಡ ವಿಶ್ವವಿದ್ಯಾಲಯ ಹಂಪಿ. ಹೌದು ರೀ. ಹ್ಞೂ ರೀ.
ಇದು ಕರ್ನಾಟಕ ಸರ್ಕಾರ ಕೊಟ್ಟಂಥ
ಕನಕ ಪುರಂದರ ಪ್ರಶಸ್ತಿ. ಹ್ಞೂ,
ಪ್ರಶಸ್ತಿ ಹತ್ತೊಂಬತ್ತು ನೂರ ತೊಂಬತ್ತೇಳರಾಗ ಹ್ಞೂ ಕನಕ ಪುರಂದರ ಪ್ರಶಸ್ತಿ.
ತೊಂಬತ್ತೇಳರಾಗ ರೀ. ಹ್ಞೂ ರೀ, ಪುಟ್ಟಯ್ಯ ಅಜ್ಜಾರಿಗೆ ಇವೆಲ್ಲ ಪ್ರಶಸ್ತಿಗಳು.
ಹಾಂ, ಎಲ್ಲ ಪುಟ್ಟಯ್ಯಜ್ಜರವರು.
ಹ್ಞೂ ಹ್ಞೂ ರೀ.
ಇಲ್ಲೇನೈತಲ್ಲ, ಇದು ನಾಟಕ ಅಕಾಡೆಮಿ ಪ್ರಶಸ್ತಿ, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ಇದು.
ಹ್ಞೂ ಹ್ಞೂ, ಇದು ಭಾರತ ಸರ್ಕಾರದಿಂದ ಬಂದದ್ರಿ ಇದು ರೀ.
ಇದು ಹತ್ತೊಂಬತ್ತು ನೂರ ಇಪ್ಪತ್ತರ ಕೊಟ್ಟಿರೋದು. ಇಲ್ಲ ಇಲ್ಲ ಇಲ್ಲ, ಇದು ಸಂಗೀತ ನಾಟಕ ಅಕಾಡೆಮಿ ಅಂದರೆ ಇಲ್ಲೇ ಕರ್ನಾಟಕದ್ದು.
ಹ್ಞೂ ರೀ. ಹೌದು ರೀ.
ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ ರಾಷ್ಟ್ರ ಪ್ರಶ ರಾಷ್ಟ್ರ ಮಟ್ಟದಲ್ಲಿ ಕೊಟ್ಟಂಥ ಒಂದು ಪ್ರಶಸ್ತಿ ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕೊಟ್ಟಂಥದ್ದು ಇದು.
ಹ್ಞೂ ರೀ, ರಾಷ್ಟ್ರ ಮಟ್ಟದಿಂದ. ಹ್ಞೂ ರೀ.
ರಾಜ್ಯೋತ್ಸವ
ಹ್ಞೂ, ನಮ್ಮ ಕರ್ನಾಟಕ ರಾಜ್ಯದಾಗ ಬಂದಂಥ ಪ್ರಶಸ್ತಿಗಳೂ ಅದಾವೆ ರೀ.
ಪ್ರಶಸ್ತಿಗಳು. ಹ್ಞೂ.
ಹ್ಞೂ ಹ್ಞೂ ರೀ.
ಆಮೇಲೆ
ನಿಂದ್ರಿ.
ಕರ್ನಾಟಕ ರತ್ನ ಪ್ರಶಸ್ತಿ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಪದ್ಮವಿಭೂಷಣ ಪ್ರಶಸ್ತಿ, ಆ ಎಲ್ಲ ಪ್ರಶಸ್ತಿಗಳು ಇಲ್ಲೇ ಇರೋದು.
ಹಾಂ.
ಕರ್ನಾಟಕ ರತ್ನ, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, ಹ್ಞೂ, ಹಾಂ, ಇಲ್ಲೇ.
ಪದ್ಮವಿಭೂಷಣ ಪ್ರಶಸ್ತಿನೂ ಇಲ್ಲೇ ಐತೇನು ರೀ?
ಹ್ಞೂ.
ಆನಂತರ ಗಾನ ಲೋಕನ ಬೆಳಗಿದ ಮಹಾ ಬೆಳಕು ಅಂದ್ರೆ ಅಲ್ಲಿ ಫಂಕ್ಷನ್ಗೆ ಹೋಗಿದ್ರೇನು ರೀ ಅಲ್ಲಿ ಜೀ ಟಿ ವಿ ಕನ್ನಡದ?
ಹಾಂ ಹಾಂ ಜಿ ಕನ್ನಡ ಇದು ಅಂದ್ರೆ ಕಲೆ ಅಜ್ಜರು ಹೋದ್ರು, ಜೀ ಕನ್ನಡ ಕಲಾ ಅಜ್ಜರು ಹೋದ್ರು, ಅವ್ರಿಗೆ ಕೊಟ್ಟದ್ದು ಅದು.
ಓಹ್.
ಅಂದ್ರೆ ಇದ್ರ ಪ್ರಶಸ್ತಿ ಅದು. ಇದು ಗುರುಗಳು ಒಂದು ವಾಸ ಮಾಡ್ತಕ್ಕಂಥ ಒಂದು ವಾಸ್ತವ್ಯದ ರೂಮ್ ಇದೆ.
ಪುಟ್ಟಯ್ಯಜ್ಜರ್ ಇಲ್ಲೇ ಇದ ಕೋಲಿ ಒಳಗನ ಕಾಲ ಕಳೀತಿದ್ದರು, ಇಲ್ಲೇ ಇರ್ತಿದ್ದರು ರೀ.
ಇಲ್ಲೇ ವಾಸ್ತವ್ಯ, ಇದೇ ರೂಮ್ನಲ್ಲೇ ವಾಸ್ತವ್ಯ ಮಾಡೋದು. ಮೊದಲೇ ಅಲ್ಲಿ ಆಚೆ ಕಡೆ ಇದ್ದರು.
ಹ್ಞೂ ರೀ.
ಇದು ಗವಿ, ಇದು ಅವ್ರು ತಪಸ್ಸು ಮಾಡಿದ ಗವಿ ಇದು. ಇಲ್ಲಿ ಅನುಷ್ಠಾನ ಮಾಡಿದಂಥ ಗವಿ ಇದೆ, ಇಲ್ಲಿ ಒಳಗಡೆ ಇದೆ.
ಓಹ್. ಇಲ್ಲಿ ಇಲ್ಲಿ ಒಳಗಡೆ ರೀ.
ಒಳಗೆ ಇಲ್ಲಿ ಒಳಗಡೆ ಐತಿ ಗವಿ, ಗವಿ ಐತಿ ಇಲ್ಲಿ.
ಹ್ಞೂ ರೀ, ಗವಿ ಐತ್ರಿ ಇಲ್ಲೇ. ಇಲ್ಲಿ ಅನುಷ್ಠಾನಕ್ಕೆ ಕುಂತಿದ್ರು ಅಪ್ಪರು.
ಹಾಂ, ಇದೆ, ನೀವು ಹೋಗ್ಬೇಕು, ಇಲ್ಲಿ ಒಳಗಿದೆ. ಇಲ್ಲಿ ಪೂಜೆ ಕುಂದಿರ್ತಿದ್ರು ಅಂದ ಗುರುಗಳೆಲ್ಲ, ಒಳಗಡೆ ಇದ್ದಿದ್ದು. ಬೇಕಾದ್ರೆ ಕೆಳಗೆ ಇಳಿದು ಹೋಗಿ ಒಳಗೈತೆ ನೋಡಿ, ರೂಮ್ ಐತಿ. ಇರ್ಬೇಕು ಲೈಟ್. ಇದು ಇದು ಬೆಳಿಗ್ಗೆ ಮಾಡುವಂಥ ಪೂಜಾ ಗವಿ, ಇದು ಗವಿ.
ಆ ಗವಿ ಒಳಗೆ ರೀ. ಅಲ್ಲಿ ಮೂರ್ತಿ ಐತ್ರಿ ಯಾವ್ದು ಯಾವ್ದಾರ ಒಂದು ಈಶ್ವರಲಿಂಗ ಅಥವಾ ಏನಾರು?
ಏನಿಲ್ಲ, ಎಲ್ಲ ಗುರುಗಳದೇ ಕುಂದ್ರುವಂಥ ಮಂಟಪ ಇದೆ.
ತಪಸ್ ತಪಸ್ ಹ್ಞೂ ಹ್ಞೂ ರೀ.
ಇಲ್ಲಿ ಹಿಂಗೆ ಪೂಜಾ ಕುಂದ್ರುವಂಥದ್ದು. ಇಲ್ಲಿ ಮಧ್ಯಾಹ್ನ ಸಾಯಂಕಾಲ ಇಲ್ಲೇ ಪೂಜೆ ಮಾಡ್ತಿದ್ರು.
ಪುಟ್ಟೇಜರ ಮೂರ್ತಿ ಮಾಡಿರಲಿಲ್ಲ ನಾವು.
ಹೌದು.
ಅಲ್ಲಿ ಬರಾಕತ್ತಿದ್ರು ಒಂದು ಮೂರು ಮಂದಿ, ಒಂದು ಹುಡುಗನ ಎಬ್ಬಿಸಿ ಓಡಿಸಿ ಕಳಿಸಿ.
ಹ್ಮ್ ಹೌದು, ಎಲ್ಲ ಮ್ಯೂಸಿಯಂ ಮಾಡಿ.
ರೀ ಓಕೆ.
ಹಾಂ, ಈಗ ಗುರುಗಳು ಉಪಯೋಗ ಮಾಡ್ತಕ್ಕಂಥ ಎಲ್ಲ ವಾದ್ಯಗಳನ್ನ ಇಲ್ಲೇ ಮ್ಯೂಸಿಯಂ ಮಾಡಿ ಇಲ್ಲೇ ಅವ್ರು ಬಳಸ್ತಕ್ಕಂಥ ಎಲ್ಲ ವಾದ್ಯಗಳನ್ನ ಇಲ್ಲಿ ಇಡಲಾಗಿದೆ. ಅದರ ಜೊತೆಗೆ ಅವರು ಪೂಜಾ ಪ್ರಸಾದ ಮಾಡ್ತಕ್ಕಂಥ ಪಾತ್ರೆಗಳು ಸಹಿತ ಇಲ್ಲೇ ಅವ್ನ ಮ್ಯೂಸಿಯಂ ಮ್ಯೂಸಿಯಂನಲ್ಲಿ ಇಟ್ಬಿಟ್ಟು ಅವ್ರು ಏನು ಬಳಸಿದ್ರ ಎಲ್ಲ ವಸ್ತುಗಳನ್ನ ಇಲ್ಲಿ ನೆನಪಿಗಾಗಿ ಇಟ್ಟಿದ್ದೀವಿ.
ಈ ರೂಮ್ನೊಳಗೆ ಅದಾವೆ ರೀ. ಹ್ಞೂ ರೀ. ಹ್ಞೂ, ಇವು ವಾದ್ಯಗಳು ಭಾಳ ಅದಾವೆ ರೀ ಅಜ್ಜ ಬಳಸ.
ಆ ವಾದ್ಯಗಳು ಇದರಲ್ಲಿ ತಂಬೂರಿ, ತಾನ್ಪುರ ಅಂತಾರೆ ಅದಕ್ಕೆ, ತಂಬೂರಿ.
ಹಾಂ ಹಾಂ ರೀ.
ಆ ಕಡೆ ಸಿತಾರ ಹ್ಞೂ ಅಲ್ಲಿರೋದು.
ಸಿತಾರ ರೀ, ಓಕೆ ರೀ.
ಇಲ್ಲಿರೋದು ಎರಡು ವೈಲಿನ್,
ಹ್ಞೂ ಹ್ಞೂ ರೀ. ಹ್ಞೂ ರೀ, ಇಲ್ಲಿ ಎರಡು ಥರ ಎರಡು ಥರ ವೈಲಿನ್ ಅದಾವೆ ರೀ.
ಆ ಎರಡು ವೈಲಿನ್, ಆ ಎರಡು ವೈ ವೈಲಿನ್ನು. ಈಚೆ ಕಡೆ ಒಂದು ಹಾರ್ಮೋನಿಯಂ ಇದೆ, ಇಲ್ಲಿ ಹಾರ್ಮೋನಿಯಂ.
ಹ್ಞೂ, ಹೌದು ರೀ, ಓಕೆ ರೀ.
ಹ್ಞೂ.
ಈ ವೈಲಿನ್ ಎರಡು ಥರ ಅದಾವಲ್ಲ ರೀ, ಇದ್ರದ್ದು ಏನಾರ ವಿಶೇಷಗಳನ್ನು ಮಾಹಿತಿ ಹೇಳ್ರಿ.
ಇದರಲ್ಲಿ ಒಂದು ಏಳು ತಂತಿ ಇದು, ಬಹುತೇಕ ಯಾರು ಬಾರಿಸೋದು ಭಾಳ ವಿರಳ.
ಹ್ಞೂ ಹ್ಞೂ
ಅದು ನಮ್ಮ ಗುರುಗಳು ಏಳು ತಂತಿ ವಯಲಿನ್ನು ಬಾರಿಸ್ತಿದ್ರು. ಹೆಚ್ಚಾಗಿ ನಾಲ್ಕು ತಂತಿ ವಾದ್ಯಗಳ, ನಾಲ್ಕು ತಂತಿ ವಯಲಿನ್ ಎಲ್ಲರೂ ಬಾರಿಸ್ತಾರೆ. ಆದ್ರೆ ನಮ್ಮ ಗುರುಗಳು ಏಳು ತಂತಿದು ನುಡಿಸ್ತಿದ್ರು, ನಾಲ್ಕು ತಂತಿದು ನುಡಿಸ್ತಿದ್ರು.
ಹ್ಞೂ.
ಇಲ್ಲಿರುವಂಥ ಎಲ್ಲ ಏನು ವಸ್ತುಗಳು ಗುರುಗಳು ಪೂಜೆಗೆ ಉಪಯೋಗ ಮಾಡಿದಂಥ, ಪ್ರಸಾದ ಮಾಡೋದಕ್ಕೆ ಉಪಯೋಗ ಮಾಡಿದಂಥ ಪಾತ್ರೆಗಳು, ಪೂಜಾ ಸಾಮಾನುಗಳು ಇವೆಲ್ಲ ಇಲ್ಲೇ ಇವೆ. ಅವೆಲ್ಲ ಏನು ಹಿತ್ತಾಳೆ ಡಬರಿಗಳಿದಾವಲ್ಲ, ಅವೆಲ್ಲ ಅವರ ಅಡಿಗೆಗಾಗಿ ಉಪಯೋಗ ಮಾಡುವಂಥ ಪಾತ್ರೆಗಳು.
ಹ್ಞೂ ಹ್ಞೂ ಓಕೆ ರೀ.
ಇಲ್ಲಿರುವಂಥ ಎಲ್ಲ ವಸ್ತುಗಳು ಗುರುಗಳು ಉಪಯೋಗ ಮಾಡಿದಂಥ. ಅವರು ಹೆಣ್ಮಕ್ಳಿಗೆ ಏನು ಪ್ರಸಾದ ಊಟ ಮಾಡ್ತಿದ್ದಿಲ್ಲ ಅವರು.
ಅಜ್ಜಾರ್ ರೀ.
ಸ್ವತಃ ನಾವು ಗಂಡು ಮಕ್ಕಳು, ಅದು ಜನ್ಮದ ಮಕ್ಕಳು, ದೀಕ್ಷಾ ಆದವರು, ಅಯ್ಯಾಚಾರ ಆದವರೇ ಅವರಿಗೆಲ್ಲ ಸೇವಾ ಮಾಡಬೇಕು, ಪ್ರಸಾದ ಮಾಡಬೇಕು.
ಹ್ಞೂ ರೀ.
ಅವರು ಆ ಎಲ್ಲ ಅಡುಗೆ ಮಾಡುವಂಥ ಪಾತ್ರೆಗಳು ಅವನ್ನು ಕೂಡ ಇಲ್ಲಿ ನೆನಪಿಗಾಗಿ ಅವನ್ನ ಮ್ಯೂಸಿಯಂ ಮಾಡಿ ಇಲ್ಲಿ ಇಡಲಾಗಿದೆ.
ಹ್ಞೂ ರೀ.
ಕೆಲವೊಂದು ಪೂಜಾ ವಸ್ತುಗಳನ್ನು ಇಲ್ಲೇ ಅವನ್ನ ಇಟ್ಟಿದ್ದೇವೆ.
ಓಕೆ ರೀ.
ಆಮೇಲೆ ಇನ್ನೂ ಅನೇಕ ವಾದ್ಯಗಳನ್ನ ಇಲ್ಲೇ ಗ್ಲಾಸ್ ಇದರಲ್ಲಿ ಅವನ್ನ.
ಹೌದು ರೀ. ಅಲ್ಲಿರೋ ವಾದ್ಯಗಳನ್ನು ಸ್ವಲ್ಪ ಒಂದಿಷ್ಟು ಹೇಳಿ ಬರ್ರಿ, ಯಾವ ಯಾವ?
ಇದು ಸ್ವತಃ ಗುರುಗಳು ನುಡಿಸುವಂಥ ಹಾರ್ಮೋನಿಯಂ ಇದು. ಇದು ಅವರೊಬ್ಬರೇ ನುಡಿಸೋದು, ಮತ್ತೆ ಯಾರು ನುಡಿಸೋದಿಲ್ಲ ಇದನ್ನು. ಗುರುಗಳೇ ನುಡಿಸಿದಂಥ ಇದು ಹಾರ್ಮೋನಿಯಂ. ಬಹುತೇಕ ಇಡೀ ನಾಡಿನಲ್ಲಿ ಕೆಲವೇ ಕೆಲ ಜನ ನುಡಿಸ್ತಕ್ಕಂಥ ಅಗದಿ ಶ್ರೇಷ್ಠ ಹಾರ್ಮೋನಿಯಂ ವಾದಕರಲ್ಲಿ ಪೂಜ್ಯ ಗುರುಗಳು ಒಬ್ಬರು.
ಒಬ್ಬರು ರೀ.
ಒಬ್ಬರೇ, ಕೆಲವೇ ಕೆಲವು ಜನಗಳು.
ಹಾಂ ಹಾಂ ಹಾಂ.
ಅಂಥದ್ರಲ್ಲಿ ಅಗ್ರಗಾಮ ಅಗ್ರಗಣ್ಯ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥದ್ದು ಪುಟ್ಟರಾಜ ಗುರುಗಳು ಅಂತ ಅಷ್ಟು ಚೆನ್ನಾಗಿ ನುಡಿಸ್ತಕ್ಕಂಥದ್ದು ಆ ವಾದ್ಯ ಇದು ಹಾರ್ಮೋನಿಯಂ.
ಅಜ್ಜವ್ರು.
ಇನ್ನು ಇಲ್ಲಿದೆಯಲ್ಲ ಇದು ತಬಲಾ,
ಆ ಒಂದು ಅಜ್ಜಾರ ನುಡಿಸಿದ್ದಿದ್ರು.
ಅಜ್ಜಾರು ನುಡಿಸ್ತಕ್ಕಂಥ ತಬಲಾ. ಆ ಕಡೆ ಇರೋದು ತಾನ್ಪುರ್ ತಂಬೂರಿ.
ಓಕೆ ರೀ.
ಆಮೇಲೆ ಅದೊಂದು ಗಿಟಾರ್, ಹವಾಯಿ ಹವಾಯಿನ್ ಗಿಟಾರ್ ಅಂತಾರೆ.
ಹಾಂ ರೀ, ಗಿಟಾರ್ ರೀ.
ಆಮೇಲೆ ಇದು ಹವಾಯ್ ಹವಾಯಿನ್ ಗಿಟಾರ್ ಗಿಟಾರು.
ಯಾವ ಗಿಟಾರ್ ರೀ? ಹಾಂ, ಹ್ಞೂ ರೀ.
ಆ ಕಡೆ ಇರೋದು ಅದು ದಿಲ್ರುಬ.
ಹ್ಞೂ
ಇದು ಈ ಕಡೆದು ದಿಲ್ರುಬ,
ಹ್ಞೂ ರೀ.
ಅದು ಒಂದು ದಿಲ್ರುಬ. ಇದು ಸಾರಂಗಿ, ಅದು ದಿಲ್ರುಬ.
ಓಕೆ ರೀ.
ಈ ಕಡೆದು ಸಾರಂಗಿ, ಆ ಕಡೆದು ದಿಲ್ರುಬ.
ಹ್ಞೂ ರೀ. ಓಕೆ ರೀ.
ಆಮೇಲೆ ಇದು ವೀಣಾ.
ಹ್ಞೂ ರೀ, ಸರಸ್ವತಿ ಒಂದು ಫೋಟೋದೊಳಗೆ ಚಿತ್ರದಾಗ ನೋಡಿರ್ತೀವಿ ರೀ.
ಹಾಂ ವೀಣಾ, ಹಾಂ ವೀಣಾ ವೀಣಾ.
ಆ ಒಂದು ವೀಣೆ ರೀ ಇದು.
ಹ್ಞೂ
ಇದನ್ನು ನುಡಿಸ್ತಿದ್ರಪ್ಪ ಅವ್ರು.
ಹ್ಞೂ ಹ್ಞೂ ಅದು ಸ್ವರಮಂಡಲ.
ಇದು ರೆಡ್ ಕಪ್ ಇದು ಕಾಣ್ತದ್ರಿ.
ಹಾಂ, ಅದು ಸ್ವರಮಂಡಲ, ಇದು ಸ್ವರಮಂಡಲ. ಸಂಗೀತ ಹಾಡುವಾಗ ಅವು ನುಡಿಸುವಂಥ ವಾದ್ಯಗಳೆಲ್ಲ ಅವು.
ಸ್ವರಮಂಡಲ ನೋಡ್ರಿ.
ಹ್ಞೂ
ಹ್ಞೂ ರೀ.
ಇಲ್ಲೇನು ನಾವು ನೋಡಿದ್ದೀವಿ ಅವೆಲ್ಲ ವಾದ್ಯಗಳನ್ನ ಇಲ್ಲಿ
ನುಡಿಸಿದ್ದು ಅಲ್ಲಿ ಅದಾವ್ರಿ, ಫೋಟೋಗಳನ್ನು ಹಾಕಿರಿ ಇಲ್ಲಿ.
ಹಾಂ.